ಇವತ್ತು ನಮ್ಮ ಭಾರತ ದೇಶದ ಎಲ್ಲ ಸನಾತನ ಧರ್ಮದ ಹಿಂದೂ ಬಾಂಧವರಿಗೆ ಈ ಮುಖಾಂತರ ಹಾಗೂ ನಮ್ಮ ಕರ್ನಾಟಕದ ಜನತೆಗೆ ಈ ಮುಖಾಂತರ ತಿಳಿಯಪಡಿಸುವುದೇನೆಂದರೆ, ಇವತ್ತು ನಾವು ಈ ಒಂದು ವಿಡಿಯೋ ಮಾಡ್ತಾ ಇರೋದು ಭಾರತ ದೇಶದ ಪ್ರಯಾಗ ಉತ್ತರ ಪ್ರದೇಶ ರಾಜ್ಯದ ಪ್ರಯಾಗರಾಜದಲ್ಲಿರ್ತಕ್ಕಂಥ ತ್ರಿವೇಣಿ ಸಂಗಮದಲ್ಲಿ ನಿಂತ ಮಾಡೋದು. ನಾವು ಕರ್ನಾಟಕ ರಾಜ್ಯದ ಬೆಳಗಾವಿ ಜಿಲ್ಲೆಯ ಮುಗುಳುಕೋಡು ಪಟ್ಟಣದ ಆ, ನೀಲಕೋಟಿ ಗ್ರಾಮದ Kempayya Angadi ಅಂತೇಳಿ ಮಾತಾಡೋದು. ಭಾಳ ಜನಕ್ಕೆ ಏನಪ್ಪ ಈ ಒಂದು ಕಾರ್ಯಕ್ರಮದ ಬದಲು ತಪ್ಪು ಕಲ್ಪನೆ ಐತೆ ಅಂದ್ರೆ, ಅಲ್ಲಿ ಭಾಳ ಕೋಟಿಗಟ್ಟಲೆ ಜನ ಕೂಡ್ತಾರೋ, ಅಲ್ಲಿ ನಾವು ಹೋದ್ರೆ ಕಳ್ಕೊತೀವಿ, ನಾವು ಅಲ್ಲಿ ಹೋದ್ರೆ ಭಾಳ ರಶ್ ಇರ್ತೈತೆ ಅಂತೇಳಿ ಎಲ್ಲ ಭಾಳ ಹೇಳ್ತಾರೆ. ಈಗ ನಾವು ಮಧ್ಯಾಹ್ನದಿಂದ ಇಲ್ಲೇ ಈ ಒಂದು ತ್ರಿವೇಣಿ ಸಂಗಮದಾಗ ಕಾಲು ಕಳೆಯಾಕತ್ತೀವಿ, ಅದೇನಿಲ್ಲ. ಇವತ್ತು ನಮ್ಮ ಹಿಂದೂ ಧರ್ಮದಲ್ಲಿ ಹುಟ್ಟಿತಕ್ಕಂಥ ಎಲ್ಲ ಸನಾತನ ಧರ್ಮದವರು ಇದು ಒಂದು ನೂರ ಭೂಮಾನದಲ್ಲಿ ಅತಿ ದೊಡ್ಡವಾದಂಥ ಕಾರ್ಯಕ್ರಮ. ಒಂದು ನೂರ ನಲವತ್ನಾಲ್ಕನೇ ವರ್ಷಕ್ಕೆ ಒಂದು ಸಲ ಈ ಒಂದು ಕಾರ್ಯಕ್ರಮ ನಡೆಯುವ ಮಹಾಕುಂಭಮೇಳ ನಡೆಯುವಂಥದ್ದು. ಯಾರೂ ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ಇಲ್ಲಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳು, ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು, ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ಯೋಗಿ ಆದಿತ್ಯನಾಥ್ಜಿ ಅವರು ಭಾಳ ಒಂದು ಏಳು ಸಾವಿರ ಕೋಟಿ ರೂಪಾಯಿಗಳಲ್ಲಿ ಈ ಒಂದು ಕುಂಭಮೇಳ ಇಡೀ ಜಗತ್ತಿನ ಒಂದೂರ ತೊಂಬತ್ತು ದೇಶದ ಎಲ್ಲ ಹಿಂದೂಗಳು ಭಾಗವಹಿಸ್ತಾರಂತೇಳಿ ಇದು ಸರ್ವಸಾಧಾರಣ ಜನವರಿ ಹದಿಮೂರರಿಂದ ಫೆಬ್ರವರಿ ಇಪ್ಪತ್ತನೇ ಇಪ್ಪತ್ತಾರನೇ ತಾರೀಕು ನಲವತ್ತೈದು ದಿನಗಳವರೆಗೆ ನಡೀತಕ್ಕಂಥ ಒಂದು ಕಾರ್ಯಕ್ರಮ. ಯಾವುದೂ ಗದ್ದಲ, ಯಾವುದೂ ಗಲಾಟೆ ಇಲ್ಲ. ಅದೆಲ್ಲ ಏನು ತಪ್ಪು ಕಲ್ಪನೆ ಐತಿ ಅದನ್ನೆಲ್ಲ ಬಿಡ್ರಿ. ನೀವೆಲ್ಲರೂ ಈ ಒಂದು ತ್ರಿವೇಣಿ ಸಂಗಮದಲ್ಲಿ ಬಂದ ಆ ಮೋಕ್ಷವನ್ನ ಪಡ್ಕೋಬೇಕನ್ನವರ, ಆ ನಂತರ ಈ ಒಂದು ಸ್ನಾನ ಮಾಡ್ಬೇಕನ್ನವರ ಅತಿ ಉತ್ಸುಕತೆಯಿಂದ ಬಂದ ಈ ಒಂದು ತ್ರಿವೇಣಿ ಸಂಗಮದಾಗ ಬಂದು ನೀವು ಸ್ನಾನವನ್ನ ಮಾಡೋದ್ರ ಮುಖಾಂತರ ನಮ್ಮ ಹಿಂದೂ ಧರ್ಮದ ಆಚರಣೆ ಪ್ರಕಾರ, ಪದ್ಧತಿ ಪ್ರಕಾರ ಆ, ಎಲ್ಲರೂ ತಮ್ಮ ಮೋಕ್ಷವನ್ನ ಪಡ್ಕೋಬೇಕಂತೇಳಿ ನಾವು ಈ ಮುಖಾಂತರ ಹೇಳ್ತೀವಿ. ಯಾವುದೂ ಗದ್ದಲ, ಭಾಳ ಅಚ್ಚುಕಟ್ಟಾಗಿ ರಸ್ತೆಗಳಾಗಿರ್ಬೋದು, ಇಲ್ಲಿ ಟೆಂಟ್ಗಳಾಗಿರ್ಬೋದು, ಕುಡಿ ನೀರಿನ ವ್ಯವಸ್ಥೆ ಆಗಿರ್ಬೋದು, ನಂತರ ಸ್ನಾನ ಮಾಡುವ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡುವಂಥ ಶುದ್ಧ ನೀರಾಗಿರ್ಬೋದು, ಇಲ್ಲಿ ಅರಿವಿಗಳನ್ನ ಬದಲಾಯಿಸೋದಾಗಿರ್ಬೋದು, ಭಾಳ ಅಚ್ಚುಕಟ್ಟಾಗಿ ಇಲ್ಲಿ ವ್ಯವಸ್ಥೆಯನ್ನ ಮಾಡ್ಯಾರು. ಅದರ ಸಲುವಾಗಿ ನಾವು ದೇಶದ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿ ಅವರಿಗೆ, ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳಾದಂಥ ಯೋಗಿಜಿ ಅವರಿಗೆ ಭಾಳ ವಿಶೇಷವಾದಂಥ ಧನ್ಯವಾದಗಳನ್ನು ತಿಳಿಸ್ತಾ, ಇಲ್ಲಿ ಭಾಳ ಜನ ಕೋಟಿಗಟ್ಟಲೆ ನಾಗಾ ಸಾಧುಗಳು ಬಂದಾರು, ಭಾಳ ಜನ ಇಲ್ಲಿ ದಿನ ಕೋಟಿಗಟ್ಟಲೆ ಬಂದು ಬಂದ ಜಳಕ ಮಾಡಿ ಹೋಗ್ತಾರು. ಅದಕ್ಕೆ ಎಲ್ಲ ತಪ್ಪು ಕಲ್ಪನೆ ಬಿಡ್ರಿ, ಏನೂ ಗದ್ದಲ ಗಲಾಟೆ ಇಲ್ಲ, ಏನೂ ಸಮಸ್ಯೆ ಇಲ್ಲ. ಎಲ್ಲರೂ ನೀವು ಆರಾಮ್ ಸಿರಿ ಬಂದ ಈ ಒಂದು ತ್ರಿವೇಣಿ ಸಂಗಮದಲ್ಲಿ ಆ ಸ್ನಾನವನ್ನು ಮಾಡೋದ್ರ ಮುಖಾಂತರ ಪುನೀತರಾಗಬೇಕಂತೇಳಿ ನಾವು ಈ ಮುಖಾಂತರ ಸಮಸ್ತ ಎಲ್ಲ ಹಿಂದೂ ಬಾಂಧವರಲ್ಲಿ, ಅದರಲ್ಲಿ ವಿಶೇಷವಾಗಿ ನಾವು ಕರ್ನಾಟಕದ ಎಲ್ಲ ಹಿಂದೂ ಬಾಂಧವರಲ್ಲಿ ವಿನಂತಿ ಮಾಡ್ಕೋತೀವಿ. ಧನ್ಯವಾದಗಳು.